Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಜೂನ್ 4ನೇ ತಾರೀಕಿಗೆ ಲೋಕಸಭೆ ಚುನಾವಣೆ ರಿಸಲ್ಟ್ ಬರ್ತೈತಿ. ಆದ್ರೆ ಇತ್ತೀಚೆಗೆ ಒಟ್ಟಾರೆ ಜನ ಯಾವ ಪಕ್ಷ ಹೆಚ್ಚು ಬರ್ತಾರೋ, ಯಾರು ಆರಿಸಿ ಬರ್ತಾರೋ, ಯಾರು ಬೀಳ್ತಾರೋ, ಯಾರನ್ಯಾರ ಕೆಡವಾಕ ಗುದ್ದಾಡಿದಾರೋ, ಏನೇನೋ ಲೆಕ್ಕಾಚಾರದಾಗ ಅದಾರ. ಆದ್ರೆ ಒಟ್ಟಾರೆ ರಾಜ್ಯದ ಜನ ಆತು, ಮತದಾರ ಆತು, ರಾಜಕಾರಣಿಗಳ ಚಿತ್ತ ಒಂದು ನಾಲ್ಕೈದು ಕ್ಷೇತ್ರ ಮ್ಯಾಗ ಐತೆ. ಅದ್ರಾಗೂ ಮೂರು ಕ್ಷೇತ್ರದ ಮ್ಯಾಗಂತೂ ಭಾಳ ಜನರ ಚಿತ್ತ ಐತಿ. ಒಂದು DK Shivakumar ಅವರ ಸಹೋದರ DK Suresh ಅವರು ಸ್ಪರ್ಧಾ ಮಾಡಿರುವಂಥ ಬೆಂಗಳೂರ ಗ್ರಾಮಾಂತರ ಕ್ಷೇತ್ರದ ಅಲ್ಲಿ ಮಂಜುನಾಥ್ ಬರ್ತಾರೋ ಅಥವಾ DK Suresh ಬರ್ತಾರೋ ಅಂತ ಭಾಳ ಜೋರು ಬೆಟ್ಟಿಂಗ ಚಾಲೂ ಐತೆ. ಅಲ್ಲಿ ಏನ ಅಸ್ವಸ್ಥ DK Suresh ಬಂದ್ರೆ BJPಗೆ ದೊಡ್ಡ ಪೆಟ್ಟ, ಅಥವಾ ಡಾಕ್ಟರ್ ಮಂಜುನಾಥ್ ಬಂದ್ರಂದ್ರೆ ಅಮಿತ್ ಶಾ ಮೋದಿ ಅವ್ರಿಗೆ ದೊಡ್ಡ ಪೆಟ್ಟ. ಮುಂದಿನ ದಿನಮಾನದಾಗ ಅವ್ರು ಏನು ನಿರ್ಣಯ ತಗೋತಾರೆ ನೋಡ್ಬೇಕು. ಆ ನಂತರ ರಾಜ್ಯದ ಅನೇಕ ಜನ ಮಂತ್ರಿಗಳು ತಮ್ಮ ಮಕ್ಕಳು ನಿಲ್ಲಿಸಿದಾರು. BJP ಅವ್ರು ಕೆಲವೊಂದು ಕಡೆ ಟಿಕೆಟ್ ಕೊಟ್ಟಿಲ್ಲ. ಮೋದಿ ಒಂದು ಗಾಳಿ, ರಾಮ ಮಂದಿರ ಗಾಳಿ ಐತೆ ಅಂತಾರು. ಆದರೆ ಕಾಂಗ್ರೆಸ್ನವರು ಒಟ್ಟಾರೆ ಈ ಮಂತ್ರಿಗಳ ಮಕ್ಕಳನ್ನ ನಿಲ್ಲಿಸಿದ್ದಾತು, ಗ್ಯಾರಂಟಿ ಯೋಜನೆ ನಮ್ಮ ಕೈ ಹಿಡಿತಾವಂತ ಭಾಳ ತುಂಬ ಔತಣಕೂಟ, ಊಟದ ಕಾರ್ಯಕ್ರಮಗಳನ್ನ ಭಾಳ ಅಂದ್ರೆ ಭಾಳ ಕಾನ್ಫಿಡೆನ್ಷಿಯಲ್ ಅದಾರ. ಆದ್ರೆ ಒಟ್ಟಾರೆ ಉತ್ತರ ಕರ್ನಾಟಕದೊಳಗೆ ಎರಡು ಕ್ಷೇತ್ರ, ಒಂದು ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಇವತ್ತು ಸೆಂಟ್ರಲ್ ಇಂಟ ಮತ್ತು ಸ್ಟೇಟ್ ಇಂಟಿಗೆ ಮತ್ತು ಯಾರಿಗೂ ಗೊತ್ತಾಗವತ್ತು. ಯಾಕಂದ್ರೆ ಅಲ್ಲೇ ಏನೇ ಅಸ್ವಸ್ಥ ಏನೇ ಕೊಟ್ಟರು ಅಲ್ಲಿ ಒಳೆಯಟ್ಟು ಯಾರ್ಯಾರಿಗೆ ಯಾರು ಮಾಡಿದಾರಂತೂ ಏನೂ ಗೊತ್ತಾಗವತ್ತು. ಅಲ್ಲಿ ಗ್ಯಾರಂಟಿ ಕೈ ಹಿಡ್ದೈತು, ಅಥವಾ ಮೋದಿ ಅಲ್ಲಿ ರಾಮ ಮಂದಿರ ಅಲ್ಲಿ ಕೈ ಹಿಡ್ದೈತು, ಅಥವಾ ಮತದಾರ ಏನು ನಿರ್ಣಯ ತೊಗೊಂಡಾರಂತ ಯಾರಿಗೂ ತಿಳಿವಾತು. ಒಂದು ಕಡೆ ಆ ಸೆಂಟ್ರಲ್ ಮತ್ತು ಸ್ಟೇಟ್ ಇಂಟ ಕಾಂಗ್ರೆಸ್ ಬರ್ತಾವಂತ ಹೇಳ್ತಾರೋ, ಮರುದಿವ್ಸ BJP ಅಂತ ಹೇಳ್ತಾರೋ, ಏನಂತೂ ಗೊತ್ತಾಗವತ್ತು. ಆದ್ರೆ ಮತದಾರ ಒಟ್ಟ ಗುಟ್ಟು ಬಿಟ್ಟು ಕೊಡುವಲ್ಲ. ಯಾರ ಸರ್ವೆ ಮಾಡಕ್ಕೆ ಹೋದ್ರೆ ನಿಮ್ಗೆ ಮಾಡಿದವ್ರಲ್ಲ ಅಂತಾರೆ. ಇವತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಹೋದ್ರು ಅದನ್ನ ಅಂತಾರು, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಹೋದ್ರು ಅಂತಾರೆ. ಆದ್ರೆ ಬೆಳಗಾವಿ ಮತ್ತು ಚಿಕ್ಕೋಡಿ ಬೆಂಗಳೂರು ಗ್ರಾಮಾಂತರದೊಳಗೆ ಯಾರ ಬಂದ್ರ ರಾಜ್ಯ ರಾಜಕೀಯದೊಳಗೆ ಒಂದು ದೊಡ್ಡ ಬಿರುಗಾಳಿ ಎಬ್ಬಿಸ್ತೈತಂತ ಚರ್ಚಾ ಈಗ ಶುರುವಾಗೈತೆ. ಅದು ಏನಂತೂ ಗೊತ್ತಿಲ್ಲ. ಯಾಕಂದ್ರೆ ಅಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆಯವ್ರು ಆರಿಸಿ ಬಂದ್ರೆ ಪ್ರಿಯಾಂಕಾ ಜಾರಕಿಹೊಳಿ ಸೋತ್ರ ಒಂದು ಜಾರಕಿಹೊಳಿ ಕುಟುಂಬಕ್ಕೆ ದೊಡ್ಡ ಹಿನ್ನೆಲೆ ಕಾಂಗ್ರೆಸ್ಗೆ, ಅಥವಾ ಪ್ರಿಯಾಂಕಾ ಜಾರಕಿಹೊಳಿ ಆರಿಸಿ ಬಂದ ಜೊಲ್ಲೆ ಅವರು ಸೋತ್ರ BJPಗೆ ಒಂದು ದೊಡ್ಡ ಕಂಟಕ.
ಅದೇ ರೀತಿ ಬೆಳಗಾವಿ ಲೋಕಸಭಾ ಕ್ಷೇತ್ರದೊಳಗೆ ಒಂದು ಮೃಣಾಲ್ ಹೆಬ್ಬಾಳ್ಕರ್ ಆರಿಸಿ ಬಂದ್ರಂದ್ರೆ BJPಗೆ ಒಂದು ದೊಡ್ಡ ಸೆಟ್ ಬ್ಯಾಕ್, ಜಗದೀಶ್ ಶೆಟ್ಟರ್ ಮಾಜಿ ಮುಖ್ಯಮಂತ್ರಿ ಅವ್ರಿಗೆ. ಅಥವಾ ಜಗದೀಶ್ ಶೆಟ್ಟರ್ ಅವರು ಆರಿಸಿ ಬಂದ ಮೃಣಾಲ್ ಅವರು ಬಿದ್ದರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಹೊಡೆತ. ಆದ್ರೆ ಒಟ್ಟಾರೆ ಈ ಮೂರೂ ಕ್ಷೇತ್ರ, ಅದನ್ನು ಬಿಟ್ಟು ಗುಲ್ಬರ್ಗ ಬಂತು ಅಥವಾ ಬೀದರ್ ಬಂತು ಅಥವಾ ಬಿಜಾಪುರ, ಬಾಗಲಕೋಟೆ, ಇವಕ್ಕೆ ಯಾರು ಲಕ್ಷ ಕೊಡತ್ತಿಲ್ಲ, ಯಾರ ಬರಲಿ ಹೋಗಲಿ. ಆದರೆ ಈ ಮೂರೂ ಕ್ಷೇತ್ರದ ಒಂದು ಚುನಾವಣಾ ರಿಸಲ್ಟ್ ಮ್ಯಾಗ ರಾಜ್ಯ ರಾಜಕೀಯ ರಾಜಕಾರಣ ಮ್ಯಾಗ ಒಂದು ದೊಡ್ಡ ಪೆಟ್ಟು ಬೀಳ್ತೈತಿ. ಈ ಒಂದು ರಿಸಲ್ಟ್ಗಳ ಆ ಒಂದು ರಾಜ್ಯ ಸರ್ಕಾರಕ್ಕಾಗಲಿ ಒಂದು ಕೇಂದ್ರ ಸರ್ಕಾರಕ್ಕೆ ಒಂದು ದೊಡ್ಡ ಒಂದು ಆಘಾತ ಆಗ್ತೈತೆ ಅಂತ ಜನ ಮಾತಾಡಿದ್ದು ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.